MLC ವಿಚಾರ ಬಗ್ಗೆ ಮಾತಾಡಿದ್ದೀವಿ. ಸೊ ಪಕ್ಷಕ್ಕೆ ಕೆಲಸ ಮಾಡಿದ್ರೆ ಬಹಳಷ್ಟು ಜನ ಇದ್ದಾರೆ, ಅವ್ರು ಗುರುತಿಸಬೇಕು ಮತ್ತು ಪ್ರಾಂತವಾರ ಕೊಡಬೇಕು. ಬರೀ ಬೆಂಗಳೂರಿಗೆ ಸೀಮಿತ ಆಗಿರಬಾರ್ದು ನಮ್ಮ MLCಗಳು. ಬಾಂಬೆ ಕರ್ನಾಟಕ ಮೊನ್ನೆ ಕೂಡ ಹೇಳಿದೆ, ಹೈದರಾಬಾದ್ ಕರ್ನಾಟಕ, ಮೈಸೂರು, ಮಂಗಳೂರು ಎಲ್ಲ ಕಡೆ ಹಂಚಿಕೊಡ್ಬೇಕು ಮತ್ತು ಜಾತಿವಾರು ಕೂಡ ಕೊಡಬೇಕು. ನಮ್ಗೆ ಯಾರು ಹೆಚ್ಚು ಮತ ಹಾಕ್ತಾರೆ ಅಂತ ಸಮಾಜಗಳನ್ನ ಗುರುತಿಸಬೇಕು, ಕೊಡಬೇಕಂತ ಅಧ್ಯಕ್ಷಗೆ ಮನವಿ ಮಾಡಿದೀವಿ. CM ಅವ್ರಿಗೂ ಹೇಳಿದೀವಿ, ಈಗಾಗಲೇ ಡೆಲ್ಲಿ ವರಿಷ್ಠರು ಕೂಡ ಹೇಳಿದೀವಿ. ಸೊ ಅದನ್ನ ಗಮನಕ್ಕೆ ತರ್ತೇವೆ ಅಂತ ಅಧ್ಯಕ್ಷ ಹೇಳಿದ್ದಾರೆ. ಸೊ ನೋಡೋಣ, ಮುಂದೆ ಕಾದ್ ನೋಡೋಣ.
ಸರ್, ಪಕ್ಷದ ಸಂಘಟನೆ ದೃಷ್ಟಿಯಿಂದ ತಮ್ಮ ಕಡೆಯಿಂದ ಯಾರ್ದಾರು ಹೆಸರುಗಳು ಹೇಳಿದ್ರೆ ಸರ್?
ಇಲ್ಲ, ನಾವು ಕಮ್ಯುನಿಟಿ ವೈಸ್ ಕೊಡ್ಬೇಕಂತ ಹೇಳಿದ್ವಿ. ಯಾಕೆ ಕೆಲವು ಕಮ್ಯುನಿಟಿಗೆ ಪ್ರಾತಿನಿಧ್ಯ ಸಿಕ್ಕಿಲ್ಲ MLA ಅಲ್ಲಿ. ಸೊ ಅಂತವ್ರಿಗೆ ಕೊಡಬೇಕಂತ ಸಜೆಸ್ಟ್ ಮಾಡಿದೀವಿ. ಸೊ ಆದ್ರೆ ಒಳ್ಳೇದಾಗ್ತದೆ ನಮ್ಮ ಪಕ್ಷದ ಹಿತದೃಷ್ಟಿಯಿಂದ. ಸೊ ರಿಕ್ವೆಸ್ಟ್ ಮಾಡಿದೀವಿ.
ಈಗ ಕೆಲವರು ರಿಪೀಟ್ ಆಗ್ತಾರೆ ಅನ್ನೋ ಚರ್ಚೆಗಳಿದೆ ಸರ್. ಪುನರಾವರ್ತನೆ ಮಾಡೋ ಅವಕಾಶ ಅವಶ್ಯಕತೆ ಇದೆಯಾ?
ಆಗ್ಬೋದು, ಕೆಲವು ಇದೆ, ಕೆಲವು ಅತಿ ಅನಿವಾರ್ಯ ಮಾಡ್ಲೇಬೇಕಾಗ್ತೈತೆ, ರಿಪೀಟ್ ಆಗೇ ಆಗ್ತೈತಿ, ಇಲ್ಲ ಹೇಳಲಿಕ್ಕೆ ಆಗೋಲ್ಲ. ಆದ್ರೆ
ಅವರೇ ಮಾಡಿದ್ರೆ ಹೊಸಬ್ರಿಗೆ ಕಷ್ಟ ಅಂತ.
ಹೊಸಬ್ರಿಗೆ ಕೊಡ್ಲೇಬೇಕು. ಪಕ್ಷ ಕಟ್ಟಲಿಕ್ಕೆ ಅವ್ರ ಸಮುದಾಯ ಬಹಳ ಪ್ರಮುಖ ಪಾತ್ರ ವಹಿಸಿದೆ MLA ಮತ್ತು MPಗಳಲ್ಲಿ. ಸೊ ವಿಶೇಷವಾಗಿ ಲಂಬಾಣಿ ಜನಾಂಗ ಇಲ್ವೇ ಇಲ್ಲ, MLA ಸೋತಿದ್ದಾರೆ ಅವರು. ಅಟ್ಲೀಸ್ಟ್ MLC ಎಲ್ಲಾರು ಕೊಡಬೇಕಂತ ಕೂಡ ನಾವು ಒತ್ತಾಯ ಮಾಡಿದೀವಿ. ಹಂಗಿನ್ನೂ ಬಹಳ ಸಮುದಾಯಗಳಿದೆ, ಅಲ್ಪಸಂಖ್ಯಾತರಿಗೆ ಕೊಡಬೇಕು ಕಡ್ಡಾಯವಾಗಿ. ಸೊ ಅದು ಹೊರಗೆ ಕೊಡಬೇಕಂತ ನಮ್ಮ ಡಿಮಾಂಡ್. ಇಲ್ಲೇ ಕೊಡಬಾರ್ದು, ಬೆಂಗಳೂರು ಸೀಮಿತವಾಗಿ ಹೊರಗಡೆ ಪ್ರಾಂತ ವೈಸ್ ಕೊಡಬೇಕಂತ ಡಿಮಾಂಡ್ ಮಾಡಿದ್ವಿ.
ಲಂಬಾಣಿ ಸಮುದಾಯದವರು ಯಾರು ಲಂಬಾಣಿ ಸಮುದಾಯ?
ಸರ್, ಈ ಟಿಕೆಟ್ ಕೂಡ ತ್ಯಾಗ ಮಾಡಿದ್ರು ಸರ್ ಕೆಲವರು, ಅವ್ರಿಗೆ ಏನಾದ್ರು ಕೊಡ್ಬೋದು
ಲಂಬಾಣಿ ಸಮುದಾಯದಿಂದ ಯಾರು?
ಲಂಬಾಣಿ ಅಂತ ಅಷ್ಟೇ ಹೇಳಿ, ಲಂಬಾಣಿಯಲ್ಲಿ 4-5 ಜನ ಪ್ರಬಲ ಆಕಾಂಕ್ಷಿಗಳಿದ್ದಾರೆ. ಆದ್ರೆ ನಾವು ಹೇಳಿದ್ದು ಲಂಬಾಣಿ ಸಮಾಜಕ್ಕೆ ಕೊಡಬೇಕಂತ ಒತ್ತಾಯ ಇದೆ ನಮ್ಮ.
ಈ ಮುಖ್ಯಮಂತ್ರಿಗಳ ಮಗನ ಆಯ್ಕೆ ಕೂಡ ಆಗ್ಬೋದು ಸರ್, ಯಾಕಂದ್ರೆ ಮಾತಾಡಿದ ಕಮಿಟ್ ಆಗಿದ್ರು ಅಂತ.
ಆಯ್ಕೆ ಆದ ಮುಂಚೆಯೇ ಸರ್ಕಾರ ರಚನೆ ಆಗೋ ಸಂದರ್ಭದಲ್ಲಿ ಅದು ಮಾತುಕತೆ ಆಗಿದೆ, ಅವ್ರಿಗೆ ಸಿಕ್ಕೇ ಸಿಗ್ತೈತೆ, ಅದ್ರ ಪ್ರಶ್ನೆ ಇಲ್ಲ.
ಸರ್?
ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ.
ಇಲ್ಲ, ನೀವು ಅವರೇ ಕೇಳ್ಬೇಕು, ಅಧ್ಯಕ್ಷ ಇನ್ನೂ ಇದಾರ
ತಮ್ಮ ಹೆಸರು ಕೇಳಿ ಬರ್ತಾ ಇದ್ದಾರೆ ಸರ್ ಪ್ರಬಲವಾಗಿ ಸರ್.
ಅದ್ರ ಬಗ್ಗೆ ಇಲ್ಲ. ಈಗ ಮೇಲೆ 7 ಮುಗಿಸೋಣ, ಇದು ರಿಸಲ್ಟ್ ಬರ್ಲಿ, ಬಂದ್ಮ್ಯಾಗ ನೋಡೋಣ.